ಸೊ ಆ ಮೆಥಡ್ ಏನು ಅನ್ನೋದನ್ನು ನಾನು ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ.
ಭೂಮಿಯೊಳಗೆ ಜಲ ನೋಡಿ ಬಾವಿ ಹೊಡಿತೀವಿ.
ಅಂತರ್ಜಲ. ಹಾಯ್ ಫ್ರೆಂಡ್ಸ್, Latha Krishna ವ್ಲಾಗ್ಸ್ಗೆ ಸ್ವಾಗತ. ಇವಾಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಸೊ ಊರಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಇದೆ. ಸೊ ಆ ವಿಷಯ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಳ್ಳಿಗಳ ಕಡೆ ಬೋರ್ವೆಲ್ಗಿಂತ ಈ ಥರ ಬಾವಿಗಳನ್ನ ಜಾಸ್ತಿಯಾಗಿ ನಾವು ಬಳಸ್ತೀವಿ. ಸೊ ಈ ಬಾವಿಗಳನ್ನ ನಾವು ಎಲ್ಲಂದ್ರಲ್ಲೆಲ್ಲ ಮಾಡೋದಕ್ಕಾಗಲ್ಲ, ಅದಕ್ಕೆ ಅಂತ ಒಂದು ನಿರ್ದಿಷ್ಟವಾದ ಜಾಗ ಬೇಕಾಗುತ್ತೆ. ಮತ್ತು ಆ ಜಾಗದಲ್ಲಿ ಅಂತರ್ಜಲದ ಮಟ್ಟ ಎಷ್ಟಿದೆ ಅಂತ ಹೇಳಿ ನಾವು ಟೆಕ್ನಾಲಜಿ ಯೂಸ್ ಮಾಡಿ ಹಳ್ಳಿಗಳಲ್ಲಿ ಕಂಡುಹಿಡಿಯಲ್ಲ. ಸೊ ಅದಕ್ಕೆ ಅಂತ ಒಂದು ಮೆಥಡ್ ಇರುತ್ತೆ. ಆ ಮೆಥಡ್ ಏನು ಅನ್ನೋದನ್ನು ನಾನು ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ, ಬನ್ನಿ.
ಭೂಮಿಯೊಳಗೆ ಜಲ ನೋಡಿ ಬಾವಿ ಹೊಡಿತೀವಿ.
ಅಂತರ್ಜಲ.
ಕಾಯಿ ಹಿಡಿದು ಜಲ ನೋಡ್ತಾ ಇದ್ದೀನಿ.
ಸೊ ಈ ರೀತಿಯಾಗಿ ನೀರನ್ನು ಅಂದರೆ ಅಂತರ್ಜಲದ ಮಟ್ಟ ಎಲ್ಲಿದೆ ಅನ್ನೋದನ್ನು ತೆಂಗಿನಕಾಯಿ ಮೂಲಕ ಈ ಥರ ನೋಡಿ ಕಂಡುಹಿಡಿತಾರೆ. ಯಾವ ಯಾವ ಜಾಗದಲ್ಲಿ ಅಂತರ್ಜಲ ಮಟ್ಟ ಜಾಸ್ತಿ ಇದೆಯೋ ಆ ಜಾಗದಲ್ಲಿ ಕೈ ಕೈಯಲ್ಲಿ ಕಾಯಿ ಇಟ್ಟ ತಕ್ಷಣ ಅದು ತಂತಾನೇ ಎದ್ದು ನಿಂತ್ಕೊಳ್ಳುತ್ತೆ. ಆ ಹಾಗೆ ಮಾಡಿ ಬಾವಿ ಮಾಡೋದ್ರಿಂದ ಅಲ್ಲಿ ನೀರಿನ ಮಟ್ಟ ಕೂಡ ಚೆನ್ನಾಗಿರುತ್ತೆ. ಸಮ್ಮರಲ್ಲಿ ಕೂಡ ನೀರು ಯಾವ ಅದ್ರ ಆಲ್ವೇಸ್ ಸಮ್ಮರಲ್ಲಿ ಕೂಡ ಇರುತ್ತೆ ನೀರು. ಸೊ ಈ ಥರ ಬಾವಿಗಳನ್ನ ಹಳ್ಳಿಗಳಲ್ಲಿ ಜಾಸ್ತಿ ಬಳಸ್ತಾರೆ. ಬೋರ್ವೆಲ್ಲು ಬಳಸ್ತಾರೆ, ಬಟ್ ತುಂಬಾ ಕಡಿಮೆ. ಎಲ್ಲರ ಮನೇಲೂ ಈ ಥರ ಬಾವಿಗಳು ಇದ್ದೇ ಇರುತ್ತೆ. ನೋಡಿದ್ರಲ್ವಾ ಈ ವಿಷಯ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ. ಸೊ ನಿಮ್ಮೂರಲ್ಲೂ ಕೂಡ ಈ ಥರ ಬಾವಿಗಳಿದ್ರೆ ತೆಂಗಿನಕಾಯಿಂದ ಈ ಥರ ಅಂತರ್ಜಲ ಮಟ್ಟವನ್ನು ನೋಡಿ ಬಾವಿ ತೆಗೆದು ಚೆನ್ನಾಗಿ ನೀರು ಬರ್ತಾ ಇದ್ರೆ ಸೊ ನೀವು ಕೂಡ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.